Mahanati season 2 ನ ಸೆಮಿ ಫಿನಾಲೆ ಇಂದು ನಡೆದಿದ್ದು, ಅದರಲ್ಲಿ 5 ಸ್ಪರ್ಧಿಗಳು ಫಿನಾಲೆಗೆ ಆಯ್ಕೆಯಾಗಿದ್ದು, ಫಿನಾಲೆಗೆ ಆಯ್ಕೆಯಾದ 5 ಸ್ಪರ್ಧಿಗಳು ಯಾರು, ಹಾಗೆ ಮಹಾನಟಿ ಸೀಸನ್ 2 ನ ವಿನ್ನರ್ ಯಾರಾಗಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ನಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಅದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಹಾನಟಿ ಸೀಸನ್ 2ಗೆ ಒಟ್ಟು 16 ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಅದರಲ್ಲಿ ಈಗ 5 ಸ್ಪರ್ಧಿಗಳು ಈಗ ಮಹಾನಟಿ ಸೀಸನ್ 2 ನ ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಹೌದು, ನವೆಂಬರ್ ಮೊದಲನೇ ವಾರದಲ್ಲಿ ಮಹಾನಟಿ ಸೀಸನ್ 2 ನ ಗ್ರ್ಯಾಂಡ್ ಫಿನಾಲೆ ನಡೆಯಲಿದ್ದು, ಅದರಲ್ಲಿ ಸೆಮಿಫಿನಾಲೆಯಲ್ಲಿ ಆಯ್ಕೆಯಾದ ವಂಶಿ, ವರ್ಷ ಡಿಗ್ರಜೆ, ಭೂಮಿಕಾ, ಶ್ರೇಯಾ ಅಗಮ್ಯ ಹಾಗೂ ಮಾನ್ಯ ಈ 5 ಫಿನಾಲೆ ಸ್ಪರ್ಧಿಗಳು ಈಗ ಮಹಾನಟಿ ಸೀಸನ್ 2 ನ ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆಯಾಗಿದ್ದು, ಇವರಲ್ಲಿ ಯಾರು ವಿನ್ನರ್ ಆಗ್ತಾರೆ ಹಾಗೂ ಯಾರು ರನ್ನರ್ ಅಪ್ ಆಗ್ತಾರೆ ಅಂತ ನೋಡೋದಾದ್ರೆ, ಫಿನಾಲೆಗೆ ಆಯ್ಕೆಯಾಗಿರುವ ಈ 5 ಸ್ಪರ್ಧಿಗಳಲ್ಲಿ ವಂಶಿ, ಶ್ರೇಯಾ ಅಗಮ್ಯ ಹಾಗೂ ಮಾನ್ಯ ಈ 3 ಸ್ಪರ್ಧಿಗಳಲ್ಲೇ ಒಬ್ಬರು ಈ ಬಾರಿಯ ಮಹಾನಟಿ ಸೀಸನ್ 2 ನ ವಿನ್ನರ್ ಆಗುವ ಸಾಧ್ಯತೆ ಇದೆ. ಅದರಿಂದ ನಿಮ್ಮ ಪ್ರಕಾರ ವಂಶಿ, ವರ್ಷ ಡಿಗ್ರಜೆ, ಭೂಮಿಕಾ, ಶ್ರೇಯಾ ಅಗಮ್ಯ, ಮಾನ್ಯ ಈ 5 ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಆಗ್ಬೇಕು ಹಾಗೂ ಯಾರು ರನ್ನರ್ ಅಪ್ ಆಗ್ಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.